ಇದು ಹಿಂಗೆ ಇಡೋದು ಹಿಂಗೆ. ಬಾಸ್ಕೆಟ್ ಹಾಕ್ತಿದ್ವಲ್ಲ ಅವಾಗ ಈಗ ಹಿಂಗೆ.
ಹ್ಞೂ ಹ್ಞೂ
ಹಿಂಗೆ ಹಿಂಗೆ ಈ ಕಡೆ ಇವನ್ನ ಹಿಂಗೆ ಕೂಡಿಸಿ.
ಮಾಮ.
ಆ? ಎಲ್ಲಿದಾನ?
ಹಾಯ್ ಫ್ರೆಂಡ್ಸ, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅಂದ್ಕೊಂಡು ವ್ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಬೆಳಗ್ಗೆ ಎದ್ದ ತಕ್ಷಣನೇ ಏನೂ ಮಾಡಿಲ್ಲ, ಡೈರೆಕ್ಟ್ ಸ್ವಲ್ಪ ಬೆಳಗ್ಗೆ ಅಂದ್ರೆ ಸ್ವಲ್ಪ ಜಲ್ದಿ ಎದ್ದೀನಿ. ಎದ್ದ ಮಖ ತಗೊಂಡು ಕಿಶಿ ನಮ್ಮ ಮನೆಯವರು ಎಕ್ಕಾದಮಿ ಬಿಜಾಪುರಕ್ಕೆ ಹೊಕ್ಕಿನ ಅಂತಂದ್ರೆ ಅವ್ರಿಗೆ ಪೂರ್ತಿ ಕಷ್ಟ ಅವಲಕ್ಕಿ ತೋರ್ಸಾಕತ್ತೀನಿ. ನಾವೆಲ್ಲರೂ ಇಡ್ಲಿ ಮಾಡಕ್ಕೆ ರೆಡಿ ಮಾಡ್ಕೊಂಡಿವಿ. ಇಡ್ಲಿ ಅದೆಲ್ಲ ನೀವು ಅಂತ ಹಿಂದಗಡೆ ಕುಂತು ಮಾಡ್ತೀವಿ. ಸದ್ಯಕ್ಕೆ ಮಮ್ಮಿ ಹಾಯ್.
ಹಾಯ್ ರೀ ಎಲ್ಲರಿಗೆ.
ನಮ್ಮ ಓಮ್ ಎದ್ದಾನ, ಓಮ್ ಎದ್ದು ಸಂಡಸ್ ಕುಂತಾನ ಅಂತೇಳಿ ಅತ್ತೆಯರು ಹೊರಗೆ ಕರ್ಕೊಂಡು ಹೋಗ್ಯಾರ. ಈಗ ನಾನು ನಾಷ್ಟ ಮಾಡ್ತೀನಂತ. ಇಲ್ಲಿ ನೋಡ್ರಿ, ರಾತ್ರಿ ಎಲ್ಲ ಮಾಡಿದ್ದ ಡೆಕೋರೇಷನ್ನು ಬಿಚ್ಚಾಕತ್ತಾರ ಈ ಸದ್ದ. ಎಲ್ಲಿಗೇನು ಬಸ್ಸು ಪಜ್ಜೆ ಬೀಸ್ತಾರ ನೋಡ್ರಿ. ನಾ ಇರ್ಲಿಕ್ಕೆ ನಮ್ಮ ಸರಿ ಒಂದೊಂದೊಂದೊಂದು ಹೂವು ತೊಗೊಂಡು ಎಲ್ಲ ಕಿತ್ ಕಿತ್ತಿ ಒಗದ್ ಬಿಡ್ತಾನ ಹಂಗಂತೇಳಿ. ಹೊರಗಡೆ ಹೆಂಗೆ ಕಾಮಿಡಿ ಮಾತನಾಡ್ದ ನೋಡ್ರಿ.
ಇಲ್ಲ.
ಬಸಪ್ಪ ಯಾವಾಗ ಬಿಸ್ತಿ ಹೇಳೋದನ್ನ?
ಈ ಸದ್ಯ ಬಿಚ್ಚಬೇಕು ಸ್ಟಾರ್ಟ್ ಆಗೈತಿ ಈಗ.
ಬಟ್ಟೆ ನಾಕಲ್ಲ, ಅಮ್ಮನ ಕೈ ಕೊಡು, ಒಂದು ಟಿ ಶರ್ಟ್ ಕೊಡು. ಆ ಮತ್ತೆ ನಾನು ನಾಷ್ಟ ಮಾಡ್ಕೊಡ್ತೀನಿ ನಿಮ್ಮ ಅಮ್ಮ ಮೊದಲು, ಮತ್ತೆ ಹೋಗ್ತಾನವ ಈಗ. ಬರ್ರಿ, ನಾಷ್ಟ ಮಾಡಿ ಮತ್ತೆ ಸಿಗ್ತೀನಂತೆ.
ಮಾಮ.
ಆ?
ಕರ್ಕೊಂಡ್.
ಎಲ್ಲಿದಾನ?
ಬಸ್ಸು ಚನ್ಬಸ ನೋಡ್ಸೋಣ.
ಏ, ಏನ್ ಮಾಡ್ದ? ಏಯ್.
ನಿಮ್ಮ ಮಗ ಅಂತ ನೋಡು. ಈಗ ಸಕ್ಕಸ್ ಜಾಗ್ರತ.
ಏ ನೀರ್ ಇದು ಬರ್ತಾ
ಹ್ಮ್.
ಇಬ್ಬರದು ಕುಲ್ಲನೇ ಐತೆಪ್ಪ.
ಒಟ್ಟ ಬರ್ಸ್ಕೊಡದ್ರಾಗ.
ಇದನ್ ಬಿಚ್ಚ ಮ್ಯಾಲ್.
ಅದು ಬರ್ತೈತಿ ನೋಡಿ ಅವ್ರ ರೊಕ್ಕ ರೊಕ್ಕ.
ಅದ್ರಾಗ ನೀರು.
ಮತ್ ನೀರ್ ಆಡೋದು.
ಹೋಗು. ತಿರ್ಗಾಡಿದ್ದಿ ಇದೇನಾಟ.
ನಿಂಗ್ ಬಿಡ್ದಕ್ಕೆ ನೀ ಏನ್ ಇಲ್ಲೇ ಇಟ್ಕೊಂಡ್ರೆ ಹೊಡೆದ ಹೊಡೆದ ಅದು ಮಾಡ್ತೀರ.
ಅಲ್ಲಿ ಹೋಗು, ಮಂಗಿ ತಿನ್ ಹೋಗು, ಮಂಗಿ ತಿನ್ ಹೋಗು.
ತಾರಾ ಬಾಡ.
ಗಟ್ಟಿ ಹಾಕ್ತಾರ ನಾನು ಅವಸರದಾಗ ಹೊರದು ಹೊರದು ಅವ್ನು ಉಸುರು ಹರಿದಾರ.
ಕಂಕಂಟ ಆಗ್ಬೇಕವು. ಇದು ಸಂಕಟ ಆಗ್ಬೇಕು.
ಹಿಂಗೆ ಜಗಂಗ ಆಗ್ಬೇಕು.
ಅಲ್ಲಿ ಚಾಕು ಐತ್ ನೋಡು ಬಸ್ಸು. ಇಲ್ಲಿ ಹೊರಗೆ ತುದಿಗಟ್ಟಿಗೆ ಚಾಕು ಐತ್ ನೋಡು.
ಸರಿ ಬೇ. ಇಲ್ಲೊಂದು ಸರಿ ಸರಿ.
ಫ್ರೆಂಡ್ಸ ನೋಡ್ರಿ, ಇವಾಗ ಜಳಕ ಮಾಡಿ ಬಂದೆ. ಶ್ರೀಗೂ ಕೂಡ ಜಳಕ ಮಾಡಿಸಿದ್ನಿ. ಇಡ್ಲಿ ಹಿಟ್ಟು ಇಷ್ಟೈತಿ ಇದು. ನಮ್ಮ ಮನೆಯವರು ಬಿಜಾಪುರಿಗೆ ಹೋಗ್ಯಾರ ಇವತ್ತು. ಇವತ್ತೇ ಊರಿಗೆ ಹೋಗಾರ ಗೋವಾಕ. ಅಂದ್ರೂ ಕೂಡ ಬಿಜಾಪುರಕ್ಕೆ ಹೋಗಿ ಹಳ್ಳಿ ಬರೋರು ಅದಾರ. ಓಂಕಾರ ಇಲ್ಲಿ ನೋಡ್ರಿ, ರಾಗಿ ಮಾಡೀನಿ. ಅವ ಎದ್ದಿಂದ ಅವಾಗ ಒಂದಿಷ್ಟು ಹಾಕ್ತೇನೆ, ಸ್ವಲ್ಪ ಹಾಲು ಬಿಸಿ ಮಾಡಿ ಹಾಕ್ತೀನಿ ಅದಕ್ಕೆ, ಯಾಕಂದ್ರೆ ಗಟ್ಟಿಗೈತದು. ಓಪಾ, ಇಲ್ಲೊಂದು ಸಂಜೆ ಇಡ್ಲಿ ಹಿಟ್ಟೈತಿ. ಆಯ್ ಬಂದ್ಲ ಇಲ್ಲ? ಸಾಂಬಾರ್ ಆಗೈತಿ ನೋಡ್ರಿ ಎಷ್ಟು ತುಂಬ. ಇಲ್ಲಿ ಇದ್ದು ಎಷ್ಟು ಕಂಠ ಪೂರ್ತಿ ಮಾಡಿದ್ನಿ ಸಾರು, ಎಷ್ಟು ಉಳ್ಕೊಂಡೈತಿ. ಆ ಚಲ್ಲುತ್ತಿ ಅಪ್ಪ ನೀಗ ಕಾರ್ಬೇರ. ಶ್ರೀ ಹಾಯ್ ಮಾಡು ಈಗ. ಹಾಯ್ ಈ ಕಡೆ ನೋಡಿ, ಈ ಕಡೆ ಶ್ರೀ ಹಾಯ್ ಮಾಡ್ಬೇಕಪ್ಪ. ಒಲ್ಲ ಏ
ಯಾವ ಏನಿಲ್ಲ ನೋಡು, ಗಪ್ಪು ಸೈಲೆಂಟ್ ಅವಾಗೇ ಏನಿಲ್ಲ.
ಪಜ್ಜ ನಾಷ್ಟ ಮಾಡಾಕತ್ತ ನೋಡ್ರಿ ಈಗ.
ನಾವೆಲ್ಲ ತಿನ್ನಂಗ್ ಮಾಡ್ತು.
ಯಪ್ಪ ಯಪ್ಪು.
ಯಪ್ಪ ಅವ್ವ.
ಸ್ವಲ್ಪ ಅಕ್ಕಿ ಸುಮ್ಮ ಅದ ಸಾಕು, ಚಲೋ ಐತಲ್ಲ ದೇವ್ರದ್ದು.
ಆಯಪ್ಪ.
ಯಾವ್ದೇವಲ್ಲ.
ಮಾಮ ಎಲ್ಲ ಕೂದಲ ತಗೊಂಡ್ಬಿಟ್ಟನಲ್ಲ ಪಜ್ಜಿ ನೀನು.
ಪಜ್ಜ ನಾಷ್ಟ ಕರಿತೀಯ ಅಲ್ಲ ಒಮ್ಮೆರ?
ಯಾರು ತೆಗ್ದಾರ?
ಬಾಸ.
ಪಜ್ಜೆ ತೆಗ್ದಾನಲ್ಲ ಯಪ್ಪ.
ಬಾ ಅಂತ. ನಾನು ನಿನ್ ಸಂಬಂಧ ನಾನು ಕುಂದ್ರ ನಾನು ಬಿಟ್ಟು ನಾಷ್ಟ ಒಳಗ್ ಬಿಟ್ಟು ಆಗಕ್ಕೆ ಸಾಕೀಗ.
ಸಾಕೀಗ.
ನನ್ ಜೋಡಿ ಇನ್ನೊಂದು ಟ್ರಿಪ್ ತಗೋ ಬಾ. ಬರ್ರಿ ನಾಷ್ಟ ಮಾಡೋಣಂತ. ಓಂಕಾರ ಮಕ್ಕೊಂಡಾನ. ಅವ ಹೇಳಲ್ದಿಗೆ ನಾಷ್ಟ ಮಾಡಿದ್ನಂದ್ರ ಅವ ಎದ್ದಿಂದ ಅವಾಗ ಕೂಡ ಮಾಡ್ಸಕ್ ಬರ್ತೈತಿ. ದಯವಿಟ್ಟು ನಾನು ನೋಡ್ಯಾಕ ಸಪೋರ್ಟ್ ಮಾಡ್ರಿ. ನಿನ್ನಿದು ಶ್ರೀದು ಬರ್ಡೇ ವಿಡಿಯೋ ಹೆಂಗಾಗಿತ್ತು ಅಂತೇಳಿ ಅದಕ್ಕೂ ಕೂಡ ಕಮೆಂಟ್ ಮಾಡ ಹಾಕೋದನ್ನ ಮಾತ್ರ ಮರಿಬೇಡ್ರಿ. ಬರ್ಡೇ ದಿನ ಬಿಟ್ಟು ಮತ್ತೆ ನೆಕ್ಸ್ಟ್ ಮರುದಿನ ಮಾಡಿದ್ವಿ ನಾವು. ಟೈಮೇ ಹಂಗೆ ಬಂತಲ್ಲ, ಏನು ಮಾಡೋಕ್ಕಾಗಂಗಿಲ್ಲ. ಹುಷ್ ನಮ್ಮ ಪಜ್ಜ ಊರ್ಗ್ ಹೋಗಾನ ಇವತ್ತ. ಊರ್ಗ್ ಹೋಗಾನ ಅಂತ ಎದ್ದಿ ಡಗಡಗನಂತ ಎರಡು ಹುಡುಗರ್ನು ಸಂಭಾಳಿಸಿದ್ದ ಭಾಳ ಚಂದಾಗ.
ಏ ಗಾಡಿ ಐತೆ.
ಆ ತೆಗೆ ಮುಚ್ಚಬೇಕಪ್ಪ ಅದನ್ನ.
ದೇವ್ರ ಮನೆ.
ಓಕೆ ಫ್ರೆಂಡ್ಸ, ನಾನು ಕೂಡ ನಾಷ್ಟ ಮಾಡಿ ಮತ್ತೆ ನಿಮ್ಗೆ ಸಿಗ್ತೀನಂತೆ. ಅದ್ರೊಳಗೆ ಹೊಟ್ಟಿ ಭಾಳ ಹಶುವಾಗೈತಿ. ಪಾಲಕ ಹುಂಚಿಕಾಯಿ ಇಲ್ಲೇ ನಮ್ಮ ಮನೆ ದಡ್ಡಿ ಮುಂದೆ ಅದನ್ನ ವಿಡಿಯೋ ತೊಗೋತೀನಿ ಅಂತ ಹೇಳಿದ್ನಲ್ಲ, ಅದನ್ನ ವಿಡಿಯೋ ತೊಗೊಂಡಿಲ್ಲ. ಇದ್ರೊಳಗೆ ಕಂಟಿನ್ಯೂ ಮಾಡ್ತೀನಿ ಅಂತ ಹಿಂದಗಡೆ. ಅದ್ರೊಳಗೆ ಆಗಿತ್ತು ಹುಂಚಿಕಾಯಿ ಹಾಕಿದ್ನಿ ಒಂಚೂರು ಪಾಲಕ ಇದು ಸಾಂಬಾರಿಗೆ. ಪಾಲಕ್ ಏನೈತಿ ಅಣ್ಣ ಅಲ್ಲಿ ಸ್ವಲ್ಪ ಲೇಟಾಗಿ ಹರ್ದು ಕೊಟ್ಬಿಟ್ನ, ಹಾಗಾಗಿ ಅದನ್ನ ಹಾಕಲಿಲ್ಲ, ಹಾಗೆ ಉಳ್ದೈತೆ ಅದು. ಬಾಯ್.
ಇದು ಕೋಳೂರ್ ಅಂದ್ ನೋಡ್ರಿ, ಗವಾಲಿಂದ ಮಹೇಶಿ ಎಲಿ ಬೆಳ್ಳಿ ತಂದನ. ಇಲ್ಲಿ ಕಾಣಿಸ್ತತಲ್ಲ, ಇದು ತಿನ್ನೋ ಎಲಿ ನೋಡ್ರಿ. ಇದು ಎಲಿ ಬೆಳ್ಳಿ ತಂದ ಚೆನ್ನ ಇಷ್ಟು ಚಂದ ತೆಂಗಿನ ಗಿಡ ಕಬ್ಬೈತಿ ನೋಡ್ರಿ ಇದು. ಇವ್ರ ಮನೆ ಮುಂದೆ ತೆಂಗಿನ ಗಿಡ ಮತ್ತು ಇಲ್ಲಿ ಬಾಳೆ ಐತಿ ನೋಡ್ರಿ, ಬಾಳೆ.
ಇದು ಎರಡು ಮೂರು ತೆಂಗಿನ ಗಿಡ ಅದಾವ ನೋಡ್ರಿ. ಒಂದು, ಎರಡು, ಮೂರು, ಮತ್ತು ಈ ಕಡೆ ಒಂದು ಬಾಳೆ ಐತ್ರಿ. ಇದು ಸರಸ್ವತಿ ಮೇಡಮ್ಮರು ಮನೆ ಮುಂದೆ ಇದ್ದಿದ್ದು ನೋಡ್ರಿ. ಇದೆಲ್ಲ ಬಾಳೆದು ಮಗ್ಗಲು ಪಂಗ್ಲಿಟ್ಟೈತ್ರಿ. ದೊಡ್ಡ ಬಾಳೆ ಹಿಂಗೆ ಮ್ಯಾಕ್ ಹೋಗೈತಿ. ಇಲ್ಲಿ ನೋಡ್ರಿ, ಬಡ್ಡ್ಯಾಗ ಇಲ್ಲಿ ಕಾಣಿಸ್ತೈತಲ್ರಿ ಎಲಿ ಬೆಳ್ಳಿ ನೋಡ್ರಿ. ಅದು ದೊಡ್ಡ ಎಲಿ ರೀ, ಇದು ಸಣ್ಣ ಎಲಿ ರೀ. ಅದು ಕರಿ ಎಲಿ, ಇದು ಬಿಳಿ ಎಲಿ ನೋಡ್ರಿ. ಎಷ್ಟು ಚಂದ ಹಚ್ಚಾರ ಇವರು, ಕಾಣಿಸ್ತೈತ್ರಿ. ಆ ಮನೆ ಮುಂದೆ ಒಂದು ಇಷ್ಟರ ಜಾಗ ಇತ್ತಂದ್ರೆ, ನಾನು ಮೊದಲು ಹಿಂಗೆ ಮಾಡ್ತಿದ್ದೀನಿ ರೀ, ಈಗ ಜಾಗ ಹೋಗೈತಿ. ಪುಂಡಿ ಗಿಡ ಹಚ್ಚಾರಿ. ಏನು ಬೇಕಾದ್ದು ಮಣ್ಣು ಚಲೋ ಐತ್ರಿ, ಏನು ಬೇಕಾದ್ದು ಹಚ್ಚಿದ್ರೆ. ಇದು ಕೆಲವೊಬ್ಬರಿಗೆ ಕಲ್ಪಟ್ಲ ಕಾಯಿ ಅಂತಾರೆ, ಗೊತ್ತಿರಬೇಕು. ನಮ್ಗೆ ಈ ಶ್ರಾವಣದಾಗ ಸಂಪತ್ತು ಶುಕ್ರವಾರಕ್ಕೆ ಮೇನ್ ಬೇಕಾಕಿದ್ದು ನೋಡ್ರಿ. ಆದ್ರೆ ಈ ವರ್ಷ ಹಚ್ಚರುವ ದೌಡ್ ಆಗ್ಯಾವ, ಇವರು ಇನ್ನೂ ಆಗಿಲ್ಲ. ಇದು ಸಂಪತ್ತು ಶುಕ್ರವಾರಕ್ಕೆ ಬರೋದು ನೋಡ್ರಿ. ಸದ್ಯದು ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇದು ಇಲ್ಲಿಂದ ಹಿಡಿದು ಇಲ್ಲಿ ತಾನ ಕಾಯಿ ಐತ್ರಿ, ಮುಂದೆ ಹೂ ಅಳ್ಳೈತಿ. ಈಗ ಇದು ಕಲ್ಪಟ್ಲ ಕಾಯಿ ಅಂತಾರೆ ಇದು. ಆದ್ರೆ ಇದು ಪಲ್ಯ ಗಿಲ್ಯಾಕ ಭಾಳ ಬರೋದಿಲ್ಲ ರೀ. ಇದು ಲಕ್ಷ್ಮೀ ಪೂಜೆ, ಮಹಾಲಕ್ಷ್ಮಿ ಪೂಜೆ, ಸಂಪತ್ತು ಶುಕ್ರವಾರಕ್ಕೆ ಮೇನ್ ಬರ್ತೈತ್ರಿ. ಇದು ಫುಲ್ ಈಗ ಹಿಂಗೆ ಹಬ್ಬೈತೆ ನೋಡ್ರಿ ತೆಂಗಿನ ಗಿಡಕ್ಕೆ, ಮ್ಯಾಗ ಹೋಗೈತ್ರಿ. ಆದ್ರೆ ಅದು ಇನ್ನೂ ಭಾಳ ಹಬ್ತೈತ್ರಿ. ಹಬ್ಬಕ್ಕೇನು ಸಣ್ಣದಲ್ರಿ ಅದು. ಇಷ್ಟೇ ಕಾಯಿ ಆತಂದ್ರೆ ಅದಕ್ಕೊಂದಿಷ್ಟೇ ಕಲ್ಲು ಕಟ್ಟಿ ಬಿಡ್ಬೇಕು ನೋಡ್ರಿ. ಹಂಗತಿ ಐತ್ರಿ. ಮನೆ ಮುಂದೆ ಇದು ಇಲ್ಲ ಅನ್ಲಾರ್ದಂಗೆ ಮಾಡ್ಕೊಂಡಾರ ನೋಡ್ರಿ ಸರಸ್ವತಿಯರ ಅತ್ತೆಯರು. ಇಲ್ಲಿ ಕಾಣಿಸ್ತಿರ್ಬೇಕು ನಿಮ್ಗೆ ಮನೆ ಮುಂದೆ ಹಚ್ಚಿದ ಗಿಡ ನೋಡ್ರಿ, ಕಾಯಿ ನೋಡ್ರಿ, ಟಮಾಟಿ ಕಾಯಿ ರೀ. ಗಿಡ ರೀ ಎಲ್ಲಿಂದ ಐತಿ ಅಂದ್ರೆ ನೋಡ್ರಿ, ಇಲ್ಲಿಂದ ಬಡ್ಡಿ ಐತಿ ಈಗ ತಳದಾಗ. ಹಿಂಗೆ ಬಂತು ಅಂದ್ರೆ ಕಾಯಿ ನೋಡ್ರಿ. ಕಾಯಿ ಮನೆ ಮುಂದೆ ಹಚ್ಚಿದ ಗಿಡ ಈ ಟೈಪ್ ಕಾಯಿ ಆಗ್ಯಾವ ನೋಡ್ರಿ. ಸರಿ, ಹಂಗೆ ಗಿಡಕ್ಕೆ ಕೊಂಚಿ ಕಟ್ಟಿ ಕೊಂಚಿ ಕಟ್ಟಿ ಮ್ಯಾಗ ಇಲ್ಲಿ ಇದನ್ನ ಮಾಡ್ಯಾರ ರಾಡ್ನಂಗ ನೋಡ್ರಿ. ಎಲ್ಲ ಇಷ್ಟು ಚಂದ ಕಾಯಿ ಆಗೈತಿ ನೋಡ್ರಿ, ಕಾಣಿಸ್ತೈತ್ರಿ. ಇದ್ರಾಗ ಏನೈತಿ ಅಂದ್ರಿ, ರಾಜಗಿರಿ ಐತ್ರಿ, ಮೆಣಸಿನ ಗಿಡ ಅದಾವ್ರಿ, ಬದ್ನಿ ಗಿಡ ಅದಾವ್ರಿ, ಮತ್ತು ಹುಣ್ಚಿಕ್ಕ ಹಾಕ್ಯಾರ್ರಿ ಹಂಗೆ ಇದ್ರಾಗ. ಇವು ನೋಡ್ರಿ, ಇವು ಬದ್ನಿ ಗಿಡ ರೀ. ಇವು ಬದ್ನಿ ಗಿಡ. ಆ ಕಡೆ ಮುಂದೆ ಕಾಣಿಸ್ತಿರ್ಬೇಕು ನಿಮಗೆ ಕಾಯಿ, ಮೆಣಸಿನ್ಕಾಯಿ. ಮುಂದಿರೋದು ಪುಂಡಿ ಗಿಡ. ಮನೆ ಮುಂದೆ ಈ ಟೈಪು ಜಾಗ ಇತ್ತು. ನಮ್ಮಲ್ಲಿನೂ ಐತ್ರಿ, ಆದ್ರೆ ಹಂದಿ ಬೆಂಗಡಿಗೆ, ಆಡಿನ ಬಂಗಡಿಗೆ ಭಾಳ. ಟಮಾಟಿ ಭಾಳ ಚಂದ ಆಗೈತೆ ನೋಡ್ರಿ, ಇಷ್ಟು ಇಷ್ಟು ಎತ್ತರ ಆಗೈತಿ, ಎಲ್ಲ ಕಟ್ಟ್ಯಾರ. ಅಲ್ಲಿ ಮುಂದೊಂದು ಪೇರು ಗಿಡ ಐತಿ ನೋಡ್ರಿ, ಅದು ದೊಡ್ಡದು ಕಾಣಿಸ್ತೈತಿ ಅಲ್ಲಿ ಪೇರು ಗಿಡ ಅದು. ಯವ್ವ, ಹಳ್ಳಿ ವಾತಾವರಣದಾಗ ಇಷ್ಟೇ ಗಿಡ ಇದ್ರೂ, ಇಷ್ಟೇ ಜಾಗ ಇದ್ರೂ ಏನು ಬೇಕಾದ್ ಮಾಡ್ಕೊಳಕ್ಕೆ ಅವಶ್ಯಕತೆ ಇರ್ತೈತ್ರಿ.
ಇದು ಸರಸ್ವತಿಯರ್ದು ಆಕಳು ನೋಡ್ರಿ. ಬೋ ಉಣ್ಣೆ ಎಷ್ಟದ ನೋಡ್ರಿ ಆಕಳಕ್ಕೆ ಮಾರಿಗೆ. ಒಳ್ಳಮ್ಮಿ ಕಡೆ ನೋಡ್ರಿ ಉಣ್ಣೆ ಮನುಷ್ಯರ ತಲೆಯಾಗ ಏನು ಹೆಂಗಿರ್ತಾವ ಹಂಗತಿ ಉಣ್ಣೆ ಆಗ್ಯಾವ್ರಿ. ಯಾಕನ ಆ ಕಾಕಾರಿಟ್ಟು ಮೊನ್ನೆ ಆರಾಮಿಲ್ದಂಗೆ ಮಕ್ಕೊಂಡಿಂದ ಮುಂಗ್ಲಿ ನೋಡ್ರಿ ಹೋಯ್ತು ನೋಡ್ರಿ ಗಿಡದಾಗ ಕಾಣಿಸುತ್ರಿ ಅಲ್ಲಿ. ವಾ, ನನಗೆ ದನ ಅಂದ್ರೆ ಭಾಳ ಅಂಜಿಕೆ ನೋಡ್ರಿ. ಒಂದ್ಸಲ ಇರಿಸ್ಕೊಂಡೀನಿ ರೀ ಎತ್ತಿನ ಕೈಲಿ ನಾನು. ಹಿಂಗಾಗಿ ನನಗೆ ದನ ಅಂದ್ರೆ ಭಾಳ ಅಂಜಿಕೆ. ಕಟ್ಟೈತೆ ಅಂತ್ರಿ ಆಕಳು ಈಗ ಗೊಬ್ಬೈತ್ರಿ ಇದು ನೋಡ್ರಿ. ಹಳ್ಳಿ ವಾತಾವರಣದಾಗ ಹಸ್ರು ಹಸಿರು ಹಸ್ರ ಹಸಿರು. ನಿನ್ನೆ ಹೆಸ್ರಿದು ಬರ್ತಡೇ ಇತ್ತಲ್ರಿ, ಮೊನ್ನೆ ದವಾಖಾನೆಗೆ ಇದ್ವಿ, ಅದ್ರ ಸಂಬಂಧ ಮಾಡಿದ್ದಿಲ್ಲ. ನಿನ್ನೆ ಅವ್ರ ಕಾಕರೇ ಮಾಡೋಣ್ರಿ ಅಂದು ಚಂದಾಗ ಎಲ್ಲ ಡೆಕೋರೇಷನ್ ಮಾಡಿ ಇವತ್ತು ಮುಂಜಾನೆ ತಯಾರಾದೀನಿ ರೀ ಹೋಗ್ಬೇಕಂತೇಳಿ. ಇಲ್ಲಿ ಲಕ್ಷ್ಮೀಬಾಯಿ ಅಕ್ಕರ್ ಅಂತೇಳಿ ನಮ್ಮ ಸುಜಾತರಿಗೆ, ನೆರವೆಂಚಿ ಸುಜಾತರಿಗೆ ಹತ್ತಗಡೆಯವರು, ಇವರಿಗೆ ಅವ್ರಿಗೆ ನಮ್ಮ ಸರಸ್ವತಿ ಅತ್ತೆಯರಿಗೆ ಅವರಿಗೆ ಭಾಳ ಆತ್ಮೀಯತೆ ಐತಿ. ಬ್ಯಾಡ್ರಿ ಅಂದರು ನಿಂತೀನಿ ನೋಡ್ರಿ. ಇದು ಮನೆ ಓಪ್ನಿಂಗ್ ಐತ್ರಿ, ಇಲ್ಲಿ ಕಾಣಿಸುತ್ತಲ್ರಿ. ಅಲ್ಲಿ ಒಬ್ಬ ಕವು ಇಳ್ಯಾಕತ್ತಾಳ ನೋಡು. ಇದು ಮನೆ ಓಪ್ನಿಂಗ್ ಐತಿ. ಬ್ಯಾಡಕ್ಕ ಇರು ಇರು ಅಂದಳ್ರ ಉಳ್ದೀನಿ. ಬಟ್ಟೆ ತಂದಿಲ್ಲ ನೋಡ್ರಿ ನಾನು. ನಮ್ಗೇನು ಗೊತ್ತ, ನಾ ಸುಮ್ಮ ಬರ್ತಡೆ ಅಂತ ಹಾಗೆ ಬಂದೀನಿ. ಈಗ ಏನೈತಿ ತಳಗಿಂದು ಮೊದಲು ಕಟ್ಟಿದ್ದರೆ, ಈಗ ಮ್ಯಾಗಿಂದು ಮತ್ತೆ ಕಟ್ಟಿ ಮ್ಯಾಗ ಎರಡು ಇಂಬ್ಲ ಮಾಡ್ಯಾರ ನೋಡ್ರಿ ಅದು. ಒಂದೊಂದು ಟೈಮ್ದಾಗ ಉತ್ತರಾಣಿ ಕಡ್ಡಿ ಸಿಗ್ತಿರಂಗಿಲ್ಲ ರೀ. ಇದೆಲ್ಲ ಏನೈತ್ರಿ ಉತ್ತರಾಣಿ ಬೇಳೆ ನೋಡ್ರಿ. ಇದು ಇದು ಉತ್ತರಾಣಿ ಬೇಳೆ ರೀ. ಇದು ಬಿಳಿ ಅಕ್ಕಿ, ಇದು ತೊಗರಿ ಗಿಡ ರೀ ಸುಜಾತರದ ಸರಸ್ವತಿಯರದು ನೋಡಿದ್ರಲ್ಲ. ಇದ್ರಾಗ ನಾನು ಹಾಗೆ ನಾನು ತೋರಿಸ್ಕೊತೀನಿ ನೋಡ್ರಿ. ನೋಡ್ರಿ ನಾನು ಇವತ್ತು ಹೋಗಕ್ಕಿದ್ದೆ, ಅವ್ರು ಇರು ಅಂದ್ರೆ ಹೋಗ್ತೀನಿ ರೀ, ಆದ್ರೆ ಸಂಜೆ ಮುಂದೆ ಈ ಸದ್ದಿಲ್ಲ. ಇದು ಕಲ್ಪಟ್ಲು ಬೆಳ್ಳಿ ಅಂತ ಹೇಳಕತ್ತೀನಲ್ರಿ, ಈ ಕಡೆ ಇದು ಆಗಾಕತ್ತೈತಿ ನೋಡ್ರಿ. ಭಾಳ ಮ್ಯಾಕ್ ಹೋಗ್ಬೇಕ್ರಿ ಇದು, ಭಾಳ ಅಂದ್ರೆ ಭಾಳ ಮ್ಯಾಕ್ ಹೋಗ್ಬೇಕಿದು. ಭಾಳ ಹಬ್ಬೈತ್ರಿ. ನಾಳೆ ಗಿಡ ತೆಂಗಿನ ಗಿಡನ ಅದು ಮಗ್ಗಲಿಗೆ ಕೆಡ್ಕೊಂಡು ಅಷ್ಟು ಇದು ಇರ್ತೈತಿ ನೋಡ್ರಿ. ಎಲ್ಲರಿಗೆ ಹಾಯ್ ರೀ. ನಿನ್ನ ಸೀರೆ ಉಟ್ಕೊಂಡಿವಲ್ರಿ, ಅವು ಹೆಂಗೆ ಬಂದವು ಸೀರೆ ಕಮೆಂಟ್ ಮಾಡಿ ಹೇಳ್ರಿ. ಬಿಗ್ತವಗೊಂದು ನನಗೊಂದು ಕೂಡೆ ತೊಗೊಂಡಿವಿ ನೋಡ್ರಿ. ಎಲ್ಲರಿಗೆ ಹಾಯ್. ಓ ಸರಸ್ವತಿಯರ ಮನೆ ರೀ, ರಗಡ್ಸಲೆ ನೋಡೀರಿ. ಹಾಂ, ಎಲ್ಲರಿಗೆ. ಇವು ಟಿಕ್ಕಿ ತಪ್ಪಲು ಕಾಯಿ ಇವು. ಹೂವು. ಟಿಕ್ಕಿ ತಪ್ಪಲು ಹೂವು ನಾವು ಸಣ್ಣವ್ರಿದ್ದಾಗ ಹಿಂಗೆ ನುಗ್ಗು ಹರ್ಕೊಂಬಂದು ಹರ್ಕೊಂಬಂದು ಹಿಂಗೆ ತಿಕ್ ಮಾಡಿಸ್ತಿದ್ವಿ. ಈ ಕೊಳ್ಳಾಗ ಸಣ್ಣ ಟಿಕ್ಕೆ, ಗೊಟ್ಟಿ ದೊಡ್ಡ ಗುಂಡಿನ ಟಿಕ್ಕೆ ಅಂತಾರಲ್ಲ, ಹಂಗತಿ ಮಾಡಿ ಇದು ಇನ್ನೂ ಭಾಳ ಇಷ್ಟ ಆದ್ವು ಇಷ್ಟು ಹಿಂಗೆ ರೌಂಡ್ ಬರ್ತಿ, ಹಿಂಗೆ ಎಣ್ಕಂತ ಹೋದಂಗೆಲ್ಲ. ಹಿಂಗೆ ಎಣ್ಕೊಂತ ಹೋಗ್ಬೇಕು ಹಿಂಗೆ ನೋಡಿ. ಇದು ಹಿಂಗೆ ಇಡೋದು ಹಿಂಗೆ. ಬಾಸ್ಕೆಟ್ ಹಾಕ್ತಿದ್ವಲ್ಲ ಹಂಗತಿಗ ಹಿಂಗೆ.
ಹ್ಞೂ ಹ್ಞೂ
ಹಿಂಗೆ ಹಿಂಗೆ ಈ ಕಡೆ ಇವನ್ನ ಹಿಂಗೆ ಕೂಡಿಸ್ಕೊಂತ ಹೋಗೋದು. ಹುಚ್ಚಂಗಿಲ್ಲ ಇವು, ಹಿಂಗೆ ಹಿಂಗೆ ಎಣ್ಕಂತ ಹೋಗೋದು. ನೋಡ್ರಿ, ಇದು ಎಣಿಕೆ ಜಡಿ ಟೈಪ್ ಬರ್ತೈತ್ರಿ. ಹಿಂಗೆ ಹೂವು ಇಟ್ಕೊಂತ ಹೋಗೋದು, ಎಣ್ಕೊಂತ ಹೋಗೋದು, ಎಣ್ಕೊಂತ ಹೋಗೋದು ಮಾಡಿದ್ರೆ ಇದಕ್ಕೆ ಇದು ಟಿಕ್ಕಿ ಇದ್ರು ನಾವು ಗುಂಡಿನ ಟಿಕ್ಕಿ ಹಾಕ್ತಿದ್ವಿ ರೀ ಸಣ್ಣವ್ರಿದ್ದಾಗ. ಮಾಡಿ ದನಕ್ಕೆ ಕಟ್ಟಿಗೆ ಹೊಲ್ಕ ಹೋದಲ್ಲಿ ಎಲ್ಲ ಹಾಕ್ಕೊಂತಿದ್ವಿ ರೀ ಕೊಳ್ಳಾಗ. ನಾವು ಸರ ಮಾಡಿ ಸರ ಮಾಡಿ ಹಾಕ್ಕೊಂತಿದ್ವಿ ನಾವು. ಈಗ ಅಪ್ಪಿ ತಗೋ, ನೀನು ಕಟ್ಕೊಡ್ಲೇ ಅಪ್ಪಿ ಇದನ್ನ ಎದ್ದಂದ್ರೆ.
ಎಲ್ಲಿದ್ದು ಅವು?
ಅಲ್ಲಿದ್ದು ಅವು ಹೂವು ಕರ್ಕೊಂಬರ್ತೀಯ ಅಪ್ಪಿ ಹೂವು ನೀನು? ತಡಿ, ಮಾಡ್ಕೊಡ್ತೀನಿ.
ಇವತ್ತು ಮನೆ ಎಲ್ಲ ಖಾಲಿ ಖಾಲಿ ಅನ್ಸುತ್ತೆ ನೋಡ್ರಿ. ಪಜ್ಜೆ ಅವ್ರಿಗೆ ಹೋದ, ಬಸ್ಸು ಊರಿಗೆ ಹೋದ, ಇವ್ರ ಪಪ್ಪ ಊರಿಗೆ ಹೋಗ್ತಾರ, ಇನ್ನೂ ಬಿಜಾಪುರಕ್ಕೆ ಹೋಗ್ಯಾರ, ಬಂದಿಲ್ಲ.
ತಡಿ, ತಡಿ.
ಅವ್ರು ಬಂದ್ರೆ ಅವ್ರ ಊರಿಗೆ ಹೋಗ್ತಾರ. ಅಷ್ಟು ಇವತ್ತು ಊರಿಗೆ ಹೋಗಾರ ಅದಾರೆ ಮನೆ ಜಳ ಜಳ. ಅದಕ್ಕೆ ಮಮ್ಮಿಗೆ ಗೊತ್ತಂದಿನ ಇರವ ಅಂತೇಳಿ.
ಅಯ್ಯ ಹೂವನ.
Love you.
ಮುತ್ತಂತಲ್ಲಿ ಹೋಗು.
Shri, I love you an. ಆಯಿ ಕೊಡ, I love you an. I love you an. S S S S S S S S.
I love ಹುಳ ನೋಡಿ.
Shri, S S S.
S S. ಹುಚ್ಚಬೇಡದನ.
ಒಮ್ಮಗ ಕೆಮ್ಮು ಜೋರು, ನೆಗಡಿ ಜೋರು. ದವಾಖಾನಿಗೆ ಹೋಗಿ ಹುಡುಗನ ಹೈರಾಣ ಆಗೈತಿ.
ತಿಂತಿ ಏನದನ? ತಿನ್ಬಾರ್ದು, ತಿನ್ಬಾರ್ದು. ನೋಡಂಬ ಏನದವನ?
ನೋಡ್ರಿ, ನಮ್ಮ ಶ್ರೀಯರ್ ಪಪ್ಪ ತಯಾರಾದ್ರು, ರೆಡಿ ಆದ್ರು ಹೋಗಾಕ.
ಯಪ್ಪು.
ಚಾರ್ಜರು, ಮೊಬೈಲು ತೊಗೊಂಡೈತಾ?
ಹಿಡಿಯಪ್ಪಿ, ಪ್ಯಾಂಟ್ ಹಾಕು.
ಬ್ರಷ್ ಇಟ್ಟಿಲ್ಲ. ಇಲ್ಲ, ಇರ್ಲಿ. ಸಿಕ್ತು ಒಂದು. ಓ, ಎಲ್ಲಿ ತನಕ ಕಳಿಸಿ ಬರ್ತಿ? ಸಿಕ್ಕೈತಾಡ್ರಿ. ಹಾ, ಬಂಪ. ಯಾರು ಬೇಕು? ಹ್ಮ್.
ಹೋಗ್ಬಾ, ಹೋಗಿ ಬರ್ಬಾ, ಬಸ್ ಸ್ಟ್ಯಾಂಡ್ ಬಿಟ್ಟು ಹೋಗಿ ಬರ್ರಿ.
ಬಸ್ಸಿಗೆ ಹೋಗುತ್ತಾನೆ ಈಗ?
ಹೋಗ್ರಂತ.
ಬಾ ಬಾ, ಇಲ್ಲಿದ್ದನಾರ ತಗೋಬಾರ್ದ ನಾವು ಕುಡ್ದು? ಇಲ್ಲಿದ್ದಾರ ತಗೋಬೇಕು.
ಅವ್ನ ಹಾಕೋಬೇಕೇನು ಸ್ವಲ್ಪ? ನಾಳೆ ಬಿಟ್ಟು ಬಾ ಅವನ್ನ, ನೀನು ಹಾಕೊಂಡು ಹೋಗ್ಕಂತ ಇರ್ಲಿಕ್ಕೆ ಬ್ಯಾಗ್ ಇಡ್ಬೇಕು, ಇರ್ಲಿಕ್ಕಂದ್ರ ಅವನ್ನ ಇದ್ರೇನಾಯ್ತು?
ಮ್ಯಾಗಲ್ರಿ, ಅವ್ನು ಭಾಳ ಸಂಭಾಳ್ಸ್ಬೇಕಾಗತ್ತಾಳ್ರಿ. ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ ಇರ್ಲಿಕ್ಕಂದ್ರ ಶೆಟ್ಟದ್ ಬಿಡ್ತಾವ.
ಎಣ್ಣೆ ಹಚ್ಬೇಕು ಮತ್ತೆ.
ಏ ಬಂಪ ಬಂಪರು ಜಂಪರ್ ಎರಡು ಇಲ್ಲೇ ಅದಾವ ಇಲ್ಲಿ ಈಗ.
ನಮ್ಮಿ ಬಂಪ.
ಅಲ್ಲೊಂದು ಲಗೇಜ್, ನಾಲ್ಕು ಲಗೇಜ್ ಅಕ್ಕ ನೋಡಿ.
ಆ ಪಪ್ಪನ್ ಬಲ್ಲಿರು.
ಇಲ್ಲೇ ಇಲ್ಲಿ ನೀವು ಹೋಗಾ? ಮಮ್ಮಿ ಇಲ್ಲೇ ಇರ್ತಾಳ. ಬಾ ಬಾರಮ್ಮ, ಬಾ.
ಹೆಂಗ್ ಹೋಗುತ್ತೆ ಗಾಡ್ಯಾಗ? ಬಾಯ್ ಬಾಯ್, ಟಾಟಾ. ಆಯ್ ಬಂದಿಲ್ಲ.
ನಿಮ್ಮ ಓಂಕಾರ, ನೀನು, ನಿಮ್ಮ ಪಪ್ಪ ಓರಿ. ಟಾಟಾ, thanks.
ಕಾಡಿಗೆ ಎಟ್ಟು ಗುಂಡ ಇದೈತಿತ್ತು ನೋಡಿ ಸೀದಾ. ಬಾರೆ ತಮ್ಮ.
ಟಾಟಾ ಮಾಡ್ಬಿಡು. ಅಕ್ಕ ಅಕ್ಕ.
ಕಾಯಿ ಹರ್ಕೊಂಬ ಹೋಗಿ, ಐದು ಹೋಗಿ ಕಾಯಿ ಹರ್ಕೊಂಬ ಅಲ್ಲಿ ಹೋಗಿ.
ಬಾ, ಕಾಯಿ ಹರ್ಕೊಂಬರ್ನ.
ಅವ್ನ್ ತಗೋ ನೀನು.
ಇಲ್ಲೇ ಕುಂದಿರ್ತೀನಿ, ಕಾಯಿ ಹರ್ಕೊಂಬ.
ಕಾಯಿ ಕಾಯಿ ಹರ್ಕೊಂಬರ್ನ. ಅಲ್ಲಿ ಕಾಯಿ ಅದಾವ ಗಿಡದಾಗ, ಗಿಡದಾಗ ಕಾಯಿ.
ಇಲ್ಲೇ ಕೂರ್ಲಾ, ಇಲ್ಲೇ ಕೂರ್ಲಾ? ಹರ್ಕೊಂಬ, ಹರ್ಕೊಂಬ.
ಇಲ್ಲ,
ಟಾಟಾ.
ಕಾಯಿ ಅವು ಒಯ್ಯಾಕ ಚೀಲ ಹಾಕೊಂಡು ಹೋಗ.
ಹ್ಞೂ, ಹೋಗ್ಬರ್ರಿ. ಅವಾಗೇನ ಗೊತ್ತಿಲ್ಲೇನು?
ಗೊತ್ತಿಲ್ಲ, ನೋಡ್ತೈತಿ ನೋಡಿ ಎಲ್ತೇನ.
ಗಾಡಿ ನೋಡ್ತಾನ ಗಾಡಿ. ಶ್ರೀ ನೋಡಿದ, ಅಲ್ಲಿ ಕಾಣ್ತು. ಇಲ್ಲ, ಅಲ್ಲಿ ಕಾಣುತ್ತೆ.
ಈ ಕಡೆ ಹೋಗ್ತಾರ ಅವರು.
ಹಾ, 600 ರೂಪಾಯಿ ಜೂರಿಗೆ ಆರಾದ್ರಿ ಗಂಡಿ ಇದಕ್ಕ.
ನನಗೇನು ಒಮ್ಮೆ.
ನೋಡ್ರಿ, ನಮ್ಮ ಓಂಕಾರ ನಾ ದವಾಖಾನೆ ಕರ್ಕೊಂಡು ಹೋಗಿ ಚಲೋ ಇದ್ದ ಹುಡುಗನ್ ನಾವು ಪೇಷಂಟ್ ಮಾಡಿ ಕರ್ಕೊಂಬಂದ್ವಿ. ನೆಗಡಿ ಕೆಮ್ಮ ಹಚ್ಕೊಂಬಂದ್ವಿ. ಮತ್ತು ಹೋಗೋ ಮುಂದಾಗ ಗಾಳಿ ಅಲ್ಲೆಲ್ಲ ದವಾಖಾನ್ಯಾಗ ಫ್ಯಾನ್ ಕಂಪಲ್ಸರಿ ಇದ್ದೇ ಇರ್ತಾವ. ನಾವು ಮನ್ಯಾಗ ಎಷ್ಟು ಚಾಟ್ ಮಾಡ್ತೀವಿ ಹುಡುಗರಿಗೆ ಅಂದ್ರೆ ದವಾಖಾನ್ಯಾಗ ಒಬ್ರ ಇಬ್ಬರಿ.
ಹುಳ ಕಡ್ದವ್ ನಾವು ಓಡಮ್ಮ ಸಚಿನ್ ಅಂದ್ರು ಕೂಡ ಹುಳ ಕಡ್ದವ್ ನೋಡ್ರಿ. ನಾನು ಹಚ್ಚಿ ನೆಗಡಿ ಬರ್ಸ್ಕೊಂಡ್ ಹವಾ ಸಿರಿಗೆ ಬಿದ್ದು.
ನಮ್ಮದು ನೋಡ್ರಿ ತಿಂಗ್ಳದ ಹೊತ್ತಾತು, ಬರೇ ಪ್ರಯಾಣ, ತಿರುಗುದ ತಿರುಗುದ ತಿರುಗುದ, ಪ್ರಯಾಣ ಪ್ರಯಾಣ ಪ್ರಯಾಣ. ನಮ್ಮದು ನಮಗೆ ಸಿಗ್ಲಾರ್ದಂಗೆ ಆಗೈತೆ ನೋಡ್ರಿ. ಪ್ರಯಾಣದ ಮ್ಯಾಗ ಪ್ರಯಾಣ, ಪ್ರಯಾಣದ ಮ್ಯಾಗ ಪ್ರಯಾಣ. ಬರ್ತೈತಿ ಹೋರಿ ಮಾರಾಗ ಮಾರಿ ಇಟ್ರು.
ಹೌದು, ನೆಗಡಿ ಅವ ನೆಗಡಿ ಸಮ ಕಿರಿಕಿರಿ ಮಾಡತ್ತಾನ. ಎಲ್ಲಿ ಕಾಣ್ ಸುಮ್ ಶಾಂತ ಇರ್ತಿತ್ತು ಬಂಗಾರ. ಆಗ ಹಕ್ಕಿ ತಿಕ್ತಾನ, ಮೂಗ್ ಗುಳುಗುಳು ಅನ್ನತ್ತಲ್ಲ ಅದು, ಮೂಗ್ ಗುಳುಗುಳು ಅನ್ನತ್ತಲ್ಲ, ಮೂವರೇ ಹಚ್ಚಿ ಮೂಗ್ ಹಚ್ಚಿ ಏನು ಉಪ್ಪ ಕೊಂಡ್ರಂಗೆ ತಿಕ್ ಬಿಡ್ತಾನ. ಬಂದ್ರು ಬಂತ್ ನೋಡ್ರಿ ನಮ್ ಗದ್ಲ, ಕೆಟ್ಟ ಗದ್ಲಿದ್ದಂಗ.
ಹೂವು.
ನೋಡಿ ಇವತ್ತು ಇಬ್ರು ಊರಿಗೆ ಹೋದ್ರು. ಅಪ್ಪಾರ ಇಬ್ರು ಅಪ್ಪದೇವ್ರ ಊರಿಗೆ ಹೋದ್ರು, ಮಾಮಾದೇವ್ರ ಇಬ್ರು ಊರಿಗೆ ಹೋದ್ರು.
ಖಾಲಿ ಆಗ್ಬಿಟ್ರು ಇವು.
ಹಾ.
ಒಬ್ಬನ ಬಿಟ್ರು.
ಹೌದಾ ಶರಿ?
ಈಸಿಗೆ ಈಸಿಗೆ.
ಶಿ ಹೋಗ್ಯಾನ.
ಹಿಂಗ.
8 ದಿನಕ್ಕೆ ಬರ್ತಾನ.
ಹಿಂಗ ಹ್ಯಾಂಗ ಹೋಗ್ಯಾನ?
ಶೀಗ್ ಹೋಗ್ಯಾನ ಈಗ.
ಹಂಗ ಮಾಡಿ ತೋರ್ಸಿದಲ್ಲ ಹಿಂಗ.
ಇಶಿ ಅಂತ ತೋರ್ಸಿದ ಮೊನ್ನೆ, ಇಶಿ ಅಂತ ತೋರ್ಸಿದಾರೆ.
ಎಲ್ಲಿ ಹೋಗ್ಯಾನ ಪಜ್ಜೆ, ಎಲ್ಲಿ ಹೋಗ್ಯಾನ ಅಂದ್ರೆ ಇಸಿ.
ಏ ಏ ಸರ್, ಇಡೀ ಸಾಕ್ರಿ ಅದು.
ಉಗುಳತ್ತು. ಹಣ್ಣಾಗಿರೋ ಉಗುಳು.
ಎಲ್ಲ ತೋರ್ಸಿನ್ ಬಾ ಮುಂಜಾನೆ.
ತೋರ್ಸಿ ನಾನು ಹಿಡಿದಾಗನ. ಹೌದಾ, ಬಾರೇ ಬಂಗಾರ.
ಬಂಡಿ ಗಿಡ, ಬದ್ನಿ ಗಿಡ ಎಲ್ಲ ಮಾಡಿ ನಾವು. ಬಾಳೆಹಣ್ಣಿನ ಗಿಡ, ಎಲಿ ಬೆಳ್ಳಿ.
ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ಲಾಗ ಎಂಡ್ ಮಾಡಿದ್ರ ಅಂತ ಅನ್ಕೊಂಡು ಮತ್ತು ಲಾಗ ಸ್ಟಾರ್ಟ್ ಮಾಡೀನಿ. ನಮ್ಮ ಮನೆಯವರು ಅವ್ರಿಗೆ ಹೋದ್ರು. ಊರಿಗೆ ಹೋದ ತಕ್ಷಣ ಶ್ರೀ ಅಳಾಕತ್ತಿದ್ದ ಜೋರಾಗ. ಅಣ್ಣನೂ ಹೋಗಿದ್ದ, ಮತ್ತು ಬಸ್ ಏನೋ ಲೇಟಾಗಿ ಸಿಕ್ತಂತ ಹೇಳ್ಕೇಸಿ ಹೋಗಿತ್ತದು ಬಸ್. ಹಂಗಾಗಿ ಲಿಂಗ್ಸೂರು ದಾಟಿ ಮತ್ತೆ ಆ ಕಡೆ ಹಳ್ಳಿಗೆ ಹೋಗ್ಬೇಕಲ್ಲ, ಲೇಟ್ ಆಗುತ್ತೆ ಅಂದ್ಕೊಂಡು ಅಣ್ಣ ಹೋಗಲಿಲ್ಲ, ವಾಪಸ್ ಬಂದಾರ. ಮಮ್ಮಿ ನೋಡ್ರಿ ಹೆಂಗೆ ಮಲ್ಕೊಂಡಾರ ಇಲ್ಲಿ. ಮಮ್ಮಿ ಮಲ್ಕೊಂಡಾರ, ಶ್ರೀ ಮಲ್ಕೊಂಡಾನ. ಶ್ರೀ ಕೈಯಾಗ ಇಂಜೆಕ್ಷನ್ ಐತಿ. ನಾಳೆ ಒಂದು ಇಂಜೆಕ್ಷನ್ ಆದ್ರೆ ಮುಗಿತೈತೆ ನೋಡ್ರಿ ಶ್ರೀದು ಇಂಜೆಕ್ಷನ್ ಎಲ್ಲ ಕಂಪ್ಲೀಟ್ ಆಗ್ತಾವೆ. ಇಷ್ಟು ಎಲ್ಲ ಶ್ರೀದ ಔಷಧಿ ಇವು. ಮುಂಚಿನೂ ಅದಾವ, ಅವೆಲ್ಲ ಒಗಿಬೇಕು. ಕೆಮ್ಮಿಂದ, ನೆಗಡಿದು, ಜ್ವರದ ಅಂತೇಳಿ ಔಷಧ ಅದಾವ, ಎಲ್ಲ ಖಾಲಿ ಆಗ್ಯಾವ, ಒಗಿಬೇಕ್ರಿ ಒಂದೆರಡು. ಅಲ್ಲಿ ದವಾಖಾನ್ಯಾಗ ಇದ್ದಾಗಿನ ಸುಟ್ಟು ಹಾಕಕತ್ತೀನಿಲ್ಲ, ಔಷಧ ಖಾಲಿ ಆಗ್ಯಾವ. ನಾಳೆಗೆ ಒಂದು ಸ್ವಲ್ಪ ಎಲ್ಲ ಇದನ್ನು ಮಾಡ್ಕೋಬೇಕು. ಇದಿಷ್ಟು ಅಂತ ಇಲ್ಲಿ ಮಡಿಚಿಟ್ಟೈತಿ. ಹಾಂ, ಓಂಕಾರ ಮಲ್ಕೊಂಡ ನೋಡ್ರಿ ಇಲ್ಲಿ. ಏನಪ್ಪ ಅಂತಂದ್ರೆ ಓಂಕಾರ್ಗ ಕೆಮ್ಮ ನೆಗಡಿ ಸ್ಟಾರ್ಟ್ ಆಗೈತಿ. ಆರಾಮಿದ್ದ ಹುಡುಗನ ದವಾಖಾನೆ ಕರ್ಕೊಂಡು ಹೋದ್ವಿ. ಮತ್ತು ಅಲ್ಲೆಲ್ಲ ಫ್ಯಾನ್ ಅದೇ ಇದು ಚಾಲು ಹಾಕಿಸಿ ಇದು ಕೆಮ್ಮಿಂದ ನೆಗಡಿದೇನು ಅಷ್ಟು ಅನ್ಸೋದು. ಕೆಮ್ಮು ಬರುತ್ತಲ್ಲ, ಮಲ್ಕೊಂಡ್ರೂ ಕೆಮ್ಮು ಬರುತ್ತೆ. ಜಾಸ್ತಿ ಕೆಮ್ಮು ಬಂದಾಗ ಅವಾಗ ಎಚ್ಚರ ಆಗ್ಬಿಡ್ತಾನೆ. ಹಾಗಾಗಿ ಅವ್ನ ನಿದ್ದೆನೂ ಸರಿ ಆಗವಲ್ದು ಪೂರ್ತಿ. ನೋಡ್ರಿ, ದಿನ ನಾವು ಮಂಚರ್ದನ್ಯಾಗ ಮಕ್ಕೋತಿದ್ವಿ, ಈಗ ಮಂಚರ್ದನ್ಯಾಗ ಮಲ್ಕೊಳಕತ್ತಿಲ್ಲ. ಯಾಕಂದ್ರೆ ಮಮ್ಮಿನೂ ಅದಾಳ, ಸುಮ್ ಶ್ರೀನ ಮಮ್ಮಿ ಬಾಜು ಇಟ್ಕೊಂಡು ಮಕ್ಕೋತಾಳ, ನಾವು ಓಂಕಾರನ ಕರ್ಕೊಂಡು ಮಕ್ಕೊಂದ್ರತ್ ಅನ್ಕೊಂಡು ಹಸಿಲ್ರಿ ಇವತ್ತು ತುಂಬ ಹೊಚ್ಕೊಂಡು ಮಕ್ಕೋತೀವಿ. ತಣ್ಣನೇ ಇರುತ್ತಲ್ಲ, ಅವ್ರು ಪೂರ್ತಿ ಮಕ ಅಷ್ಟೇ ಬಿಟ್ರೆ ಅಷ್ಟೇನು ಸೊಳ್ಳೆ ಕಡಿಯಂಗಿಲ್ಲ. ಮಮ್ಮಿನೂ ಸರಿ ಪೂರ ಒಸ್ತಾಳ.
ಇವತ್ತಿನ ಲಾಗ್ ಅಂತ ಹಿಂಗಿತ್ತು ನೋಡ್ರಿಪ್ಪ. ನಮ್ಮ ಮನೆಯವರು ಮತ್ತೆ ಬರಬೇಕು. ಈ ಸಲ ಹೋಗಮ್ದಾಗ ಗೋವಾಕ್ಕೆ ಹೋಗ್ತೀವಲ್ಲ, ಬಂದ್ರೆ ಗಣಪತಿ ಸೋಮವಾರ ಜಾತ್ರೆ ಆಗ್ತೈತಿ, ಬುಧವಾರ ಏನೋ ಗಣಪತಿ ಕೂಡ್ತಾನ. ಮತ್ತು ಗಣಪತಿ ಕುಂದ್ರ ಟೈಮಿಗೆ ಬಂದು ಜಾತ್ರೆಗೆ ಬಂದಾಗ ಗಣಪತಿ ಕುಂತ ಕಳ್ಸೋ ಟೈಮ್ದಾಗ ಇರಂಗಿಲ್ಲ ಅವರು. ಕುಂದ್ರಸಾಕ ಕುಂದ್ರ ಟೈಮ್ದಾಗ ಬಂದ್ರೂ 5 ದಿನ ನಿಂತು ಮತ್ತು ಗಣಪತಿ ಹೋಗಿ ನಾವು ಊರಿಗೆ ಹೋಗ್ಬೇಕಾದ್ರೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ಗಣಪತಿ ಕುಂತ್ರಾಗ ಅವ್ರು ಬರಂಗಿಲ್ಲ ನೋಡ್ರಿ. ಗಣಪತಿ ಕಳ್ಸೋ ಟೈಮ್ದಾಗ ಅವ್ರು ಬರ್ತಾರೆ. ಬಂದ್ರೆ ಮತ್ತೆ ಒಂದಿನ 2 ದಿನ ನಿಂತು ಹೋಗೋ ಟೈಮ್ದಾಗ ಒಂದು ಸಲ ನಾಲ್ಕು ತೊಡಕ್ಕೆ ಹೋಗಿ ಹೋಗ್ಬೇಕಂತ ಅಂದ್ಕೊಂಡಿವಿ. ನೋಡೋಣಂತ ಫ್ರೆಂಡ್ಸ, ಹೆಂಗೆ ಹೆಂಗಾಗುತ್ತೋ ಹಂಗೆ ಹೆಂಗೆ ಮಾಡಿದ್ರೆ ಅಂತ ಅಂದ್ಕೊಂಡು ಎಷ್ಟಾಗುತ್ತೋ ಅಷ್ಟು ಲಗೇಜ್ ಇಷ್ಟು ದಿನ ಕಳ್ಸೋಕ್ಕೆ ಟ್ರೈ ಮಾಡಿ ನಾನು. ಬ್ಯಾಳೆ ಅದೆಲ್ಲ ಕಟ್ ಕಳ್ಸೀನಿ ಆಲ್ಮೋಸ್ಟ್ ಇವಾಗಲೇ. ಹೋಗೋ ಮುಂದಾಗ ಸ್ವಲ್ಪ ಲಗೇಜ್ ತೊಗೊಂಡು ಹೋದ್ರ ಆತು ಅಂದ್ಕೊಂಡು ರೆಡಿಯಾಗಿವ್ರಿ. ನೋಡೋಣಂತ ಯಾರು ಬರ್ತಾರೆ ನನ್ನ ಜೊತೆಗೆ. ಪಜ್ಜನಾರ ಕರ್ಕೊಂಡು ಹೋಗ್ಬೇಕು, ಇಲ್ಲ ರತ್ನಾಕನಾರ ಇಲ್ಲ ಮಮ್ಮಿನಾರ, 3 ಜನ ಅಂತ ಅಂದ್ಕೊಂಡಿನಿ. ಲಾಸ್ಟ್ ಎರಡು ಯಾರು ಬರ್ತಾರೆ ಅವ್ರನ್ನ ನೋಡ್ಬೇಕ್ರಿ. ಯಾರು ಮತ್ತು ಬಂದಿಲ್ಲ ಅಂತಂದ್ರೆ ನಮಗಂತೂ ಬಿಡುಗಡೆ ಇಲ್ಲ, ಹೋಗಲೇಬೇಕು. ಮತ್ತು ನೆಕ್ಸ್ಟ್ ಲಾಗ್ದಾಗ ಸಿಗುನಂತ. ಇವತ್ತಿನ ಲಾಗಿಗಂತೂ ನಾನು ಬಾಯ್ ಹೇಳ್ತೀನಿ ನೋಡಿರಿ. ದಯವಿಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ನೆಕ್ಸ್ಟ್ ಒಂದು ಲಾಗ್ದಾಗ ಸಿಗುನಂತ. ಅಲ್ಲಿವರೆಗೇನು ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡಿರಿ. Bye friends.